ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕೆ ಏನ್ ಬಂದೈತಿ ಇದಕ್ಕೆ ಅಂತೀನಿ. ಏ ಕೃಷ್ಣ, ನಿಲ್ಸು ಸಾಕು, ಸೊಂಟನ ಅಲ್ಲಾಡ್ಸಿದ್ದು ಆಗ್ಲಿಂದ ನೋಡ್ತಿದ್ದೀನಿ. ಹಾ, ಅಲ್ಲಾಡ್ಸಿದ್ ಮಕ್ಕೆ ಅಲ್ಲಾಡ್ಸಿದ್ಯಾ, ಅಲ್ಲಾಡ್ಸಿದ್ ಮಕ್ಕೆ ಅಲ್ಲಾಡ್ಸ್ತಿದ್ಯಾ. ಬಾರ ಒಂಚೂರು ಊಟ ಮಾಡಿಸ್ತೀನಿ ಅಂದ್ರೆ ಹಾ ಹೇಳಿದ ಮಾತೆ ಕೇಳಲ್ವಲ್ಲ ಈ ಹುಡುಗ.
ಅಜ್ಜಿ ಇವತ್ತು ಬಾರಿ ರೋದನೆ ಕೊಟ್ಟು ಬಿಡಬೇಕು. ಬಾ, ಬೈತಿಯಲ್ಲ ಯಾವಾಗ್ಲೂ, ಬಾ ಬೈಯುವಂತಿವತ್ತು.
ಏನಾದ? ಹಾ, ಏನೋ ಮಾತಾಡ್ತಿದ್ಯಾ, ಗೊಣಗುತ್ತಿದ್ಯಾ ಅಲೇ? ಅಲ್ಲ, ನೀನು ನಾಲ್ಕು ವರ್ಷಕ್ಕೆ ಗೊಣಗ್ತೀಯಲ್ಲ ನನ್ನ ಬಗ್ಗೆ. ಹಾ, ಇನ್ನೊತ್ತು ವರ್ಷ ಆಗ್ಬಿಡ್ತೀನಿ, ಏನ್ ಕತೆ? ಇರು, ನಿಮ್ಮ ಅಪ್ಪಂಗೆ ಹೇಳ್ತೀನಿ. ಹಾ,
ಏನಂತ ಹೇಳ್ತೀಯ ಅಜ್ಜಿ?
ಹೇಳ್ತೀನಿ, ನನ್ನ ಬಗ್ಗೆ ಮಾತಾಡ್ಕೊಂಡು ಗೊಣಕತ್ತಿರ್ತಾನೆ ಯಾವಾಗ್ಲೂ, ಅದೇನ್ ಮಾತಾಡ್ತಾನಂತಾನೆ ಗೊತ್ತಾಗಲ್ಲ ಅಂತ. ಈಟುದ್ದ ಇದ್ಯಾ, ಆಲೆ ಗೊಣಗಕ್ ಸ್ಟಾರ್ಟ್ ಮಾಡಿದ್ಯಾ?
ಅಜ್ಜಿ ಬಿಟ್ರೆ ಅಪ್ಪನ್ ಪಿಟ್ಟಿಂಗ್ ಇರೋದ್ ಗ್ಯಾರಂಟಿ.
ಇರಲ್ಲ, ಮಾಡ್ತೀನಿ ಇರಲ್ಲ. ಏ ಚಿಕ್ಕಣ, ಮೊದ್ಲು ನಿನ್ನ ಈ ಸ್ಕೂಲಿಗೆ ಹಾಕ್ಬೇಕು. ನೀನ ಹೇಳ ಮಾತು ಕೇಳ್ದಂಗಾಗಿದ್ಯಾ? ಅಪ್ಪ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ತಾನೆ ನೆಟ್ಟಿಗೆ, ಅಮ್ಮ ನೋಡಿದ್ರೆ ಪಾರ್ಲರ್ ಪಾರ್ಲರ್ ಅನ್ಬಿಟ್ಟು ಮುಖ ತಿಕ್ಕಕ್ ಹೋಗ್ತಾಳೆ. ಇಲ್ಲಿ ನಿನ್ ಜೊತೆ ನಾನು ಎಣಗ ಆಡಬೇಕು ದಿನವಿಡೀ. ಆಗಲ್ಲಪ್ಪ, ನನ್ನ ಕೈಲಿ ಆಗಲ್ಲ. ನೀನು ಮಂಡುಡ್ಗ ನೀನು, ನೀನ್ ನನ್ನ ಮಾತು ಕೇಳೋದಿಲ್ಲ, ನನ್ನ ಬಗ್ಗೋದು ಇಲ್ಲ ನೀನು. ಹ್ಮ್, ನಿಮ್ಮಪ್ಪ ಅಮ್ಮಂಗೆ ಹೇಳಿ ನಿನ್ನ ಸ್ಕೂಲಿಗೆ ಓಡ್ಸೋದೇ ಸರಿ.
ಏನು ಸ್ಕೂಲಾ? ಬೇಡ ಅಜ್ಜಿ, ನಂಗೆ ಸ್ಕೂಲ್ ಅಂದ್ರೆ ಭಯ.
ಏನ ಭಯನಾ? ಹಾ, ಸದ್ಯ ಅಲ್ಲನ ಭಯ ಆಗ್ತದಲ್ಲ. ಮನೇಲಂತೂ ಅಡ್ಡಿ ಅನಾಚಾರ ಇಲ್ಲ, ಹಂಗ ಬೆಳಕೊಂಡು ಹೋಗ್ತಿದ್ಯಾ. ಏನೋ ಒಬ್ನೇ ಮೊಮ್ಮಗ, ಚೆನ್ನಾಗಿ ನೋಡ್ಕೊಳ್ಳೋಣ ಇರೋದಬ್ಬ ಮೊಮ್ಮಗ ಅಂತ ಚೆನ್ನಾಗಿ ನೋಡ್ಕೊಂಡು ಹೋದ್ರೆ ಪ್ರೀತಿಯಿಂದ, ನೀನು ಭಯ ಭಕ್ತಿ ಇಲ್ದೇನೆ ಬೆಳಕೊಂಡು ಹೋಗ್ತಿದ್ಯಾ. ಹಿಂಗೆ ಆದ್ರೆ ಮುಂದಕ್ಕೆ ಬಹಳ ತೊಂದರೆ ಆಗ್ತದೆ, ಕೈ ಸಿಗಲ್ಲ ಆಮೇಲೆ ನೀನು ಇರ ಬರೋದೆಲ್ಲ ದೋಚ್ಕೊಂಡು ಓಡ್ಬಿಡ್ತೀಯ ತನ.
ಅಜ್ಜಿ ನೋಡ್ ನೋಡ್ ನೋಡು, ಅಪ್ಪಂಗೆ ಏನಾದ್ರೂ ನೀನು ಸ್ಕೂಲ್ ಕಳ್ಸಕ್ ಏನಾದ್ರು ಐಡಿಯಾ ಕೊಟ್ಟೆ ನೋಡು, ಮನೆ ಬಿಟ್ಟು ಹೊರ್ಟೋಗ್ತೀನಿ ನಾನು.
ಗೊತ್ತು ಕಣಲ್ಲ, ಗೊತ್ತು, ನಿನ್ ಬಾಯಲ್ಲಿ ಇಂಥ ಮಾತು ಬರ್ತದೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ ಕೃಷ್ಣ. ಆ ಹಿಂಗೆ ಗೊತ್ತು ಕಣಲ್ಲ, ಗೊತ್ತು, ನಿನ್ ಬಾಯಲ್ಲಿ ಇಂಥ ಮಾತು ಬರ್ತದೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ ಕೃಷ್ಣ. ಆ ಹಿಂಗೆ ಬಿಟ್ಟು ಬಿಡ್ತೀನಿ ಅನ್ಕೊಂಡಿದ್ಯಾ? ಆ ಇಷ್ಟು ಹೇಳ್ದಲ್ಲ, ಅದು ಹೆಂಗ್ ಹೋಗ್ಬಿಡ್ತೀನಿ ನಾನು ನೋಡ್ಬಿಡ್ತೀನಿ. ಅದೆಲ್ಲ ಹೋಗ್ತೀಯ ಹೋಗು, ನಾನು ನಿಮ್ಮಪ್ಪಗೆ ಇವತ್ತು ಹೇಳೇ ಹೇಳ್ತೀನಿ, ನಿನ್ನ ಸ್ಕೂಲಿಗೆ ಅಟ್ಟೆ ಅಟ್ತೀನಿ. ನಡಿ ನಡಿ ನಿಮ್ಮಪ್ಪ ಅಮ್ಮಂತವ ನಡಿ, ಅದೇನು ಮಾಡ್ತಾರ ಅವ್ರು. ಇಬ್ರು ಇಬ್ರು ಆ ಕೆಲಸ ಈ ಕೆಲಸ ಅಂದ್ಬಿಟ್ಟು ಹೊಲ್ಟೋಗ್ಬಿಟ್ರೆ ನಾ ಏನ್ ಮಾಡ್ಬೇಕು ನಿನ್ನ ಕಟ್ಕೊಂಡು? ಸಾಕು ಸಾಕಾಗೋಗೈತೆ ನನಗೆ ನಾಲ್ಕು ವರ್ಷದಿಂದ ಎಣಗಿ. ನಡಿ ನಡಿ, ನಿಮ್ಮಪ್ಪನ ಕರ್ಕೊಂಡು ಹೋಗ್ತೀನಿ.
ಬೇಡ ಅಜ್ಜಿ, ಅಜ್ಜಿ ಬೇಡ.
ಬೇಡನೂ ಇಲ್ಲ ಗಿಡನೂ ಇಲ್ಲ, ಸಾಕು ಸಾಕು ಆಟ ಆಡಿದ್ ಇಷ್ಟು ದಿನ. ಇಷ್ಟು ವರ್ಷ ಆಟ ಆಡ್ದಲ್ಲ, ಬೇಜಾನ್ ಆಯ್ತು. ಇವಾಗ ಸ್ಕೂಲ್ಗೆ ಹೋಗಿ ಪಾಠ ಗೀಟ ಕಲಿ, ಒಳ್ಳೆ ಬುದ್ಧಿ ಕಲಿ. ನಡಿ ನಡಿ ಮಗನೇ.
<laughs> ಅರೆ ಅರೆ ಶಿಲ್ಪ, ಏನಿದು ಮಾವಿನಕಾಯಿ ತಿಂತ ಕೂತಿದ್ಯಲ್ಲ? ಏನಾದ್ರೂ ಸಿಹಿ ಸುದ್ದಿ ಕೊಡಂಗಿದ್ಯಾ ಹಿಂಗೆ?
ಏ ಇಲ್ಲ ರೀ, ಏ ಥೂ ಸುಮ್ಮನಿರಪ್ಪ ನೀವು. ಅದು ನಿನ್ನೆ ಒಬ್ರು ಕಸ್ಟಮರ್ ಬಂದಿದ್ರು, ಆ ಅವ್ರ ತೋಟದಂತೆ ಮಾವಿನಕಾಯಿ ತಂದು ಕೊಟ್ರು ಪಾಪ ಪ್ರೀತಿಯಿಂದ. ತುಂಬಾ ಚೆನ್ನಾಗಿದೆ ರೀ, ಅಷ್ಟೇನು ಹುಳಿಯಾಗಿಲ್ಲ, ಈ ಕಡೆ ಹುಳಿನೂ ಇಲ್ಲ ಸ್ವೀಟ್ ಇಲ್ಲ, ಮಧ್ಯದಲ್ಲಿ ಸೂಪರ್ ಆಗಿದೆ. ಅದಕ್ಕೆ ತಿನ್ಬೇಕು ಅಂತ ಅನಿಸ್ತು, ಅದಕ್ಕೆ ಕಟ್ ಮಾಡ್ಕೊಂಡು ಈಗ ತಿನ್ನೋಣ ಅಂತ ಶುರು ಮಾಡ್ತಿದ್ದೆ. ಅಷ್ಟ್ರಲ್ಲಿ ಬಂದ್ರಿ ನೋಡ್ರಿ. ತಗೊಳ್ಳಿ ಒಂದು ಪೀಸ್, ಹೇಗಿದೆ ನೋಡಿ.
ಅಯ್ಯಯ್ಯೋ ಬೇಡಮ್ಮ ತಾಯಿ, ಆ ಹುಳಿ ಮಾವಿನಕಾಯಿನ ನನ್ನ ಕೈಲಿ ತಿನ್ನಕ್ಕಾಗಲ್ಲ. ಅದು ಮಾವಿನ ಹಣ್ಣಾದ್ರೆ ತಿನ್ಬೋದು, ಮಾವಿನಕಾಯಿ ಎಲ್ಲ ಎಲ್ಲೇ ತಿನ್ನಕ್ಕಾಗುತ್ತೆ? ನನಗೇನೋ ಇಷ್ಟ ಇಲ್ಲಪ್ಪ, ನೀನ್ ತಿನ್ನು.
ಹ್ಮ್ ಆಯ್ತು, ತಿಂತೀನಿ ಬಿಡಿ.
ಅದು ಸರಿ, ಅದ್ಯಾರು ಮಾವಿನಕಾಯಿ ಎಲ್ಲ ತಂದ್ಕೊಡೋಂತ ಕಸ್ಟಮರು?
ಅಯ್ಯೋ ಇದ್ದಾರ್ರಿ, ಪಾರ್ಲರ್ ಅಂದ್ರೆ ಸುಮ್ಮನೆನಾ? ಏನು ಒಂದ್ಸತಿ ಬಂದು ಹೋಗ್ಬಿಡ್ತಾರ? ಪದೇ ಪದೇ ಬರ್ತಾ ಇರ್ತಾರೆ. ನಾವು ಮಾಡೋ ಕೆಲಸ ಕರೆಕ್ಟ್ ಆಗಿದ್ರೆ ಪದೇ ಪದೇ ಬರ್ತಾ ಇರ್ತಾರ್ರಿ. ಇವಾಗ ಈ ತಿಂಗಳು ಬಂದಿದ್ದವರು ಮುಂದಿನ ತಿಂಗಳು ಬಂದೇ ಬರ್ತಾರೆ ಐಬ್ರಾ ಮಾಡಿಸ್ಕೊಳಕ್ಕೆ. ಏನು ಮಾಡಿಸ್ಕೊಂಡಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಐಬ್ರಾನಾದ್ರೂ ಮಾಡಿಸ್ಕೊಳಕ್ ಬರ್ತಾರೆ, ಪರಿಚಯ ಆಗಿರ್ತಾರಲ್ವಾ.
ಹ್ಮ್ ಸರಿ ಸರಿ ಆಯ್ತು.
ಆ ರೀ, ಇವತ್ತು ಸಂಜೆ ಬರ್ತಾ ಸಂಕ್ರಾಂತಿ ಹಬ್ಬ ಬಂತಲ್ಲ, ಆ ಹಬ್ಬಕ್ಕೆಲ್ಲ ಸಾಮಾನು ತಗೋಬೇಕು ರೀ. ಬರ್ತಾ ಮನೆಗೆ ಬಂದ್ಬಿಟ್ಟು ಹೋಗೋಣ, ಇಲ್ಲ ನಾನೇ ಬರ್ತಾ ತಗೊಂಬರ್ಲಾ? ನೀವೇನಾದ್ರು ಬರೋದು ಲೇಟ್ ಆದ್ರೆ?
ಅಯ್ಯೋ ಇಲ್ಲ ಶಿಲ್ಪ, ನೀನೇ ತಂದ್ಬಿಡು. ಮನೆಗೆ ಬಂದು ಮನೆಗೆ ಬರೋಷ್ಟರಲ್ಲೇ ಕತ್ಲಾಗಿರುತ್ತೆ. ಆ ಕತ್ಲಲ್ಲಿ ಇನ್ನೇನು ಹೋಗೋದು, ಸುಸ್ತಾಗಿರ್ತೀನಿ ನಾನು ಕೂಡ. ಬರ್ತಾ ನಿನ್ಗೆ ಏನೇನು ಬೇಕೋ ಎಲ್ಲ ತೊಗೊಂಬಂದ್ಬಿಡು.
ಹ್ಞೂ ಅದೇ ಅನ್ಕೊಂಡೆ ನಾನೇ ಬರ್ತಾ ತಗೊಂಬರೋಣ ಅಂತ. ಒಬ್ರು ಕಸ್ಟಮರು ಅವರು ಶಾಪಿಂಗ್ ಮಾಡಬೇಕು ಹೋಗೋಣ ಅಂತ ಕರೀತಾ ಇದ್ರು. ನಾನು ನಮ್ಮ ಮನೆಯವ್ರನ್ನ ಒಂದ್ಸತಿ ಕೇಳಿ ನೋಡ್ತೀನಿ, ಅವರು ಏನಾದರೂ ಹೊರಗಡೆ ಬರಂಗಿದ್ರೆ ಬರೋಕ್ಕಾಗಲ್ಲ ಅಂತ ಹೇಳಿದ್ದೆ. ಇವಾಗ ಹೇಗೋ ನೀವು ಬರಲ್ಲ ಅಂತ ಹೇಳ್ತಿದ್ದೀರಲ್ಲ, ಆಯ್ತು ಬಿಡಿ, ಅವರನ್ನೇ ಕರ್ಕೊಂಡು ಹೋಗ್ತೀನಿ. ಹಾಗೆ ಬರ್ತಾ ಮಸಾಲೆ ಪುರಿ, ಪಾನಿಪುರಿ, ಗೋಬಿ ಈ ರೀತಿ ತಿನ್ಕೊಂಡು ಹಾಗೆ ಮಗಂಗೆ ಹೊಸ ಬಟ್ಟೆ, ಮತ್ತು ನನಗೆ ಸೀರೆ, ಮತ್ತು ನಿನಗೆ ಶರ್ಟು, ಅತ್ತೆಯವ್ರಿಗೊಂದು ಸೀರೆ ತಗೊಬಂದ್ಬಿಡ್ತೀನಿ.
ಆ, ಅಲ್ಲ ಶಿಲ್ಪ, ಬಟ್ಟೆ ಅವಶ್ಯಕತೆ ಏನಿದೆ ಇವಾಗ? ಅಷ್ಟೊಂದು ಬಟ್ಟೆಗಳಿದೆಯಲ್ಲೇ, ಪೂಜೆ ಸಾಮಾನಿಗೆ ಏನೇನು ಬೇಕು ತಗೋಬಾ ಸಾಕು.
ಅಯ್ಯೋ ಸುಮ್ಮನಿರಿ, ವರ್ಷದ ಮೊದಲನೇ ಹಬ್ಬ, ಒಂದ್ ಜೊತೆ ಹೊಸ ಬಟ್ಟೆ ಹಾಕೋಬಾರ್ದಾ? ನೀವು ಒಳ್ಳೆ ಇಷ್ಟೊಂದು ಜಿಪುಣತನ ಮಾಡಿದ್ರೆ ಯಾವಾಗ ಇರ್ತೀವೋ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ಏನೂ ಒತ್ಕೊಂಡು ಹೋಗಲ್ಲ. ಇರುವಾಗ ಅನ್ಭವಿಸೋಣ ಬಿಡಿ. ಇಷ್ಟೊಂದೆಲ್ಲ ಕಷ್ಟಪಟ್ಟು ಕೂಡಿರ್ತೀವಿ ಅಂತ ನೆನ್ಕೊಳ್ಳಿ. ಆ ಅನ್ಭವ್ಸಕ್ ನಾವೇ ಇಲ್ಲ ಅಂದ್ರೆ ಏನ್ ಮಾಡೋಣ ಹೇಳಿ? ಇಷ್ಟು ಕಷ್ಟಪಟ್ಟಿದ್ದು ವೇಸ್ಟ್ ಆಗುತ್ತೆ. ಅದ್ರಲ್ಲಿ ಸ್ವಲ್ಪನಾದ್ರೂ ಕಾಲ್ ಭಾಗನಾದ್ರೂ ಅನ್ಭವಿಸ್ಬಿಟ್ಟು ಮುಕ್ಕಾಲ್ ಭಾಗ ಕೂಡಿಡೋಣ, ಸರಿನಾ?
ಹ್ಮ್ ನಿನಗೆ ಹೇಳಕ್ಕಾಗುತ್ತೇನಮ್ಮ, ಏನೋ ಮಾಡು, ನೋಡ್ಕೊಂಡು ಖರ್ಚು ಮಾಡು. ಬಂಡವಾಳ ಮೂವತ್ತು ಲಕ್ಷ ರೂಪಾಯಿ ಹಾಕಿದ್ವಿ, ನೆನಪಿರ್ಲಿ.
ಹ್ಮ್ ನೆನಪಿದೆ ನೆನಪಿದೆ. ನಿಮಗ್ ನೆನಪಿರೋದಿರ್ಲಿ, ಯಾವಾಗ್ಲೂ ಶಾಪಿಂಗ್ ಶಾಪಿಂಗ್ ಅಂತ ಅಂತಿರ್ತೀರಾ. ಇಲ್ಲಿ ನೋಡ್ರಿ, ಒಂಚೂರು ಮನೆ ಕಡೆ ಗಮನ ಕೊಡ್ರಿ.
ಯಾಕಮ್ಮ ಏನಾಯ್ತು? ಯಾಕೆ ಮಗ ಕೃಷ್ಣ ಆ, ಸಪ್ಪಗಿದ್ದಾನಲ್ಲ, ಏನಾಯ್ತು ಕೃಷ್ಣ?
ಅಪ್ಪ, ಅದು ಅಜ್ಜಿ ಯಾವಾಗಲೂ ಬೈತಿರ್ತಾರಪ್ಪ ನಂಗೆ.
ಬೈತಿರ್ತಾರ? ಏನೋ ಹೇಳ್ತಿದ್ದೆ ಕೃಷ್ಣ?
ಹೌದಿನ ಮಗನೇ, ಯಾಕೋ? ಅದಕ್ಕೆ ನನ್ನ ಮಗ ಅನ್ಕೊಂಡೆ, ಯಾಕೆ ಇಷ್ಟೊಂದು ಸರ್ಗೋಗ್ತಿದ್ದಾನೆ, ಸ್ಕೂಲ್ಗೆ ಹೋಗಲ್ಲ ಏನಿಲ್ಲ, ಹೊತ್ತೊತ್ತಿಗೆಲ್ಲ ಟೈಮ್ ಕರೆಕ್ಟಾಗಿ ಸಿಗುತ್ತೆ, ಅಂದ್ರೆ ಯಾಕೆ ಹಿಂಗೆ ಸರ್ಗೋಗ್ತಿದ್ದಾನೆ ಅಂತ ನೋಡಿದ್ರೆ ಹಿಂದೆ ಹಿಂಗಿದ್ಯಾ?
ಹ್ಞೂನಮ್ಮ, ನೀನು ಕೆಲ್ಸಕ್ಕೆ ಹೋಗ್ತೀಯ, ಅಪ್ಪನು ಕೆಲ್ಸಕ್ಕೆ ಹೋಗುತ್ತೆ. ಅವಾಗ ನಂಗೆ ಎಷ್ಟು ಟಾರ್ಚರ್ ಕೊಟ್ಟ ಗೊತ್ತಾ ಈ ಅಜ್ಜಿ? ಮಾತಿಗೆ ಮುಂಚೆ ಬೈತಾರಮ್ಮ, ಹೊಡಿತಾರಮ್ಮ. ಯಾಕೆ ಹೊಡಿತಾರ ಅಪ್ಪ ಅಮ್ಮಂಗೆ ಹೇಳ್ತೀನಿ ಅಂದ್ರೆ ಊಟನೇ ಕೊಡಲ್ಲ ಅಂತಾರಮ್ಮ. ಅಮ್ಮ, ನೀವು ತಿನ್ ತಂದಿರೋ ತಿಂಡಿನೆಲ್ಲ ಅವರೇ ತಿಂದ್ ಖಾಲಿ ಮಾಡ್ತಾರಮ್ಮ. ಅಪ್ಪ ಅಮ್ಮಂಗೆ ಹೇಳಿದ್ರೆ ಹೊಡಿತೀನಿ ಅಂತ ಎದುರಿಸ್ತಾರಮ್ಮ.
ಅಯ್ಯೋ ದೇವ್ರೆ, ಹೌದೇನೋ ಬಂಗಾರ, ಹಿಂಗೆಲ್ಲ ಆಗ್ತಿದೆ ಈ ಮನೇಲಿ. ನಾನು ಏನೇನೋ ಅನ್ಕೊಂಡಿದ್ದೆ, ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟ. ನಂಬಿಟ್ಟು ಮಗುನ್ ಬಿಟ್ಟೋದ್ರೆ ಇದೇ ಕತೆನೆ. ನಿಮ್ಮಪ್ಪಂಗೆ ಹೇಳಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ಲ. ಅಲೇ ಕಿಲಾಡ್ ನನ್ನ ಮಗನೇ, ಆ ಅಪ್ಪ ಅಮ್ಮಂಗೆ ಎಲ್ಲಿ ಹೇಳ್ತೀನೋ ಸ್ಕೂಲಿಗೆ ಕಳ್ಸಕ್ಕೆ ಅಂದ್ಬಿಟ್ಟು ಹಾಲೆ ಬಂದ್ಬಿಟ್ಟು ಹಿಂಗೆ ಉಲ್ಟಾ ಪಲ್ಟಾ ಮಾತಾಡ್ತಿದ್ಯಾ? ಸಾಮಾನ್ಯದವನಲ್ಲ ಕಣೋ ನೀನು. ಹಿಂಗೆ ಬಿಟ್ರೆ ಮನೇಲಿರೋದೆಲ್ಲ ದೋಚ್ಕೊಂಡು ಹೋಗೋದು ಗ್ಯಾರಂಟಿ ಇವನು.
ಏನಮ್ಮ ಏನಂದೆ? ದೋಚ್ಕೊಂಡು ಹೋಗೋದಿಲ್ಲ ಗ್ಯಾರಂಟಿಯೇ? ಏನ್ ಹೇಳ್ತಿದ್ಯಮ್ಮ ನೀನು? ಅಲ್ಲ ಕಣಮ್ಮ, ಆ ಮಗು ಇನ್ನೆಷ್ಟು ಹಠ ಮಾಡೋದು? ಆ ತಂದಿರೋ ತಿಂಡಿನೆಲ್ಲ ನೀನೇ ತಂದು ತಿಂತೀಯ ಅಂತ ಹೇಳ್ತೈತಲ್ಲ ಅವನು.
ಏ ಮುಚ್ಚ ಬಾಯ್ನ, ನಾನೇ ತಿನ್ಲಿ? ವಯಸ್ಸಾಗೈತೆ ನನಗೆ, ತಿನ್ನೋ ವಯಸ್ಸ ನಂದು. ಹ್ಮ್ ಮಕ್ಕಳು ದೇವ್ರಿದ್ದಂಗತ್ತೆ, ಮಕ್ಕಳು ಸುಳ್ಳು ಹೇಳಲ್ಲ. ಹಾ, ಎಲ್ಲ ಮಕ್ಕಳು ಸುಳ್ಳು ಹೇಳ್ದಂಗಿರ್ಬೋದೇನೋ, ಆದ್ರೆ ನಿನ್ನ ಮಗ ಅವನಲ್ಲ ನಿನ್ನ ಮಗ. ಹ್ಮ್ ಇವನು ಜಗತ್ ಕಿಲಾಡಿ ಇವನು. ಯಪ್ಪ, ಈ ಪಟಿ ಸುಳ್ಳು ಹೇಳದ? ನಾನೆಲ್ಲೂ ಇಂಥ ಹುಡುಗನ್ ಕಾಣೆ, ಭಾರಿ ಭಯಂಕರ ಅವನು. ನಂಬಡ ಕಣೋ, ನಂಬಡ ಇವನ್ನ.
ಏ ಸುಮ್ಮನಿರಮ್ಮ, ನಮ್ ಕೃಷ್ಣ ಏನ್ ಹಂಗೇನ್ ಹೇಳಲ್ವಲ್ಲ, ಯಾವತ್ತೂ ಹೇಳಿಲ್ಲ ಹಂಗೆ.
ಯಾವತ್ತೂ ಹೇಳಿಲ್ಲ ಕಣೋ. ಆ ಬೆಳಿಗ್ಗೆ ಸೊಂಟ ಅಲ್ಲಾಡ್ಸ್ಕೊಂಡು ನಿಂತಿದ್ದ, ಬಾರ ಒಂಚೂರು ಸ್ನಾನ ಮಾಡಿಸ್ತೀನಿ ಅಂತ ಬೆಳಿಗ್ಗೆ ಅಂತ ಕರಿತಾ ಇದೀನಿ, ಬರ್ಲಿಲ್ಲ. ಆಯ್ತು ಬಿಡು ಅಂತ ಮಕ ತೊಳೆದು ಅರ್ಧಂಬರ್ಧನ ಬಟ್ಟೆ ಹಾಕಿದೆ. ಆಮೇಲೆ ಬಾರ ಊಟ ಮಾಡಿಸ್ತೀನಿ ಅಂತ ಅಂದ್ರೆ ಆ ಹೇಳಿದ ಮಾತನ್ನ ಕೇಳೋದ್ ಬೇಡ ಈ ಹುಡುಗ. ಹಂಗೆ ಸೊಂಟ ಅಲ್ಲಾಡ್ಸ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದ. ನಾನು ಅದಕ್ಕೆ ನನ್ನ ಕೈಲಿ ಆಗಲ್ಲ ಕಣಪ್ಪ, ನೀನ್ ನೋಡ್ಕೊಳಕ್ಕೆ ನಾಲ್ಕು ವರ್ಷದಿಂದ ಎಳಗಿ ಎಣಗಿ ಸಾಕಾಗೋಗೈತೆ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಡ್ತೀನಿ ಸ್ಕೂಲಿಗೆ ಸೇರಿಸಿ ಅಂತ ಅಂದೆ. ಅದಕ್ಕೆ ಹೇಳ್ಬೇಡ ಕಣಜ್ಜಿ ಹೇಳ್ಬೇಡ ಕಣಜ್ಜಿ ಸ್ಕೂಲ್ಗೆ ಹೋಗಲ್ಲ ಅಂದ. ಇಲ್ಲ ನಾನು ಹೇಳೇ ಹೇಳ್ತೀನಿ ಅಂದಿದ್ದಕ್ಕೆ ನೋಡ್ ಇಲ್ಲಿ ಬಂದು ಇಲ್ಲಿ ನಾಟಕ ಮಾಡ್ತಾವನೆ.
ಹೌದೇನೋ ಕೃಷ್ಣ, ಅಜ್ಜಿ ಹೇಳ್ತಿರೋ ನಿಜನಾ?
ಇಲ್ಲ ಅಪ್ಪ, ಅಮ್ಮ ನಂಗೆ ಭಯ ಆಗುತ್ತೆ, ಅಪ್ಪ ಬೈತಾ ಇದ್ದಾರೆ, ನಾನೇನು ಹೇಳೇ ಇಲ್ಲ ಅಮ್ಮ.
ಆಯ್ತು ಬಿಡ ಮಗನೆ, ಅಳ್ಬೇಡ, ಸುಮ್ನಿರು, ಭಯ ಪಡ್ಬೇಡ. ನಿಮ್ಮಪ್ಪ ಬೈದ್ರು ಬೈಕೊಳ್ಳಿ, ನಾನು ಇದೀನಿ, ಸುಮ್ನಿರು. ನನ್ನ ಮಗಂಗೆ ಯಾರು ಬೈಯೋ ಅವಶ್ಯಕತೆ ಇಲ್ಲ. ಹಾ, ನನ್ನ ಮಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಇನ್ಮೇಲೆ ನನ್ನ ಮಗನ್ ಯಾರು ನೋಡ್ಕೊಳ್ಳೋದು ಬೇಕಾಗಿಲ್ಲ. ನಾನೇ ಹೋಗ್ತಾ ಅಲ್ಲಿ ಪ್ಲೇ ಗ್ರೂಪ್ಗೆ ಹಾಕ್ಬಿಟ್ಟು ಹೋಗ್ತಾ ಕರ್ಕೊಂಡು ಹೋಗ್ತೀನಿ, ಬರ್ತಾ ಕರ್ಕೊಂಡ್ ಬರ್ತೀನಿ. ನನ್ನ ಮಗ ಯಾರಿಗೂ ಭಾರ ಆಗೋ ಅವಶ್ಯಕತೆ ಇಲ್ಲ. ಅಂದ್ರೆ ಅಂದ್ರೆ ಏನು ಹೇಳ್ತೀರ ನೀನು? ನಾನ್ ಸುಳ್ಳು ಹೇಳ್ತಿದ್ದೀನಿ ಅಂತ ಅರ್ಥ ಹಂಗಾದ್ರೆ. ನಿನ್ ಮಗ ಹೇಳಿದ್ ನಂಬ್ತಿದ್ಯಾ? ಇನ್ನೇನ್ ಮತ್ತೆ, ನನ್ ಮಗ ಯಾವ್ದೇ ಕಾರಣಕ್ಕೂ ಸುಳ್ಳು ಹೇಳೋದಿಲ್ಲ. ಅದಕ್ಕೆ ನನ್ ಮಗ ಇಷ್ಟು ಸರ್ಗೋಗಿರೋದು. ಅಲ್ಲ ಅತ್ತೆ, ನಿಮ್ಗೊಂದ್ ಸ್ವಲ್ಪ ಆದ್ರೂ ಕರುಣೆ ಬೇಡವಾ? ಚಿಕ್ಕ ಮಕ್ಳಿಗೆ ಹೆದರ್ಸೋದು ಬೆದರ್ಸೋದು ಹೊಡೆಯೋದೆಲ್ಲ ಮಾಡ್ತಾರ? ಅವನಿನ್ನು ಪಾಪ ಕಂದಮ್ಮ ಇನ್ನು ನಾಲ್ಕು ವರ್ಷ ಕಾಲಿಟ್ಟಿದ್ದಾನೆ ಈಗ. ಈಗಾಗಲೇ ನೀವು ಹೊಡಿಯಕ್ ಶುರು ಮಾಡ್ಬಿಟ್ರಲ್ಲ, ಏಕೆ? ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತನಾ? ಏ ಶಿಲ್ಪ, ಮಂಕ ಬುದ್ಧಿ ಅರ್ಥ ಕಡೆ ಮಂಕ ಬುದ್ಧಿ ಇರೋದೊಬ್ಬ ಮೊಮ್ಮಗ ಅಂತ ಆ, ನನ್ ತರ ಯಾರ ನೋಡ್ಕೊಂಡವ್ರ? ಈ ಕಳೆದ ನಾಲ್ಕು ವರ್ಷದಲ್ಲಿ ನನ್ನ ಜೀವನೇ ತೇದ್ಬಿಟ್ಟಿದೀನಿ. ನನ್ನ ಮೊಮ್ಮಗ ಯಾವಾಗಲೂ ನನ್ನ ಜೊತೆನೇ ಇರಬೇಕು, ನಾನೇ ಮಾಡ್ಬೇಕು ಅವ್ನ ಸೇವೆನ ಅಂತ ಅಂದ್ಬಿಟ್ಟು ನೋಡ್ರೆ ಹಿಂಗ್ ಪಿಟಿಂಗ್ ಇಟ್ಬಿಟ್ನಲ್ಲ ಕೊನೆಗೆ. ಏ ಕೃಷ್ಣ, ಇರ್ಲಿ ಬಾರ ಬಾರ ಎನ್ನಿಸುತ್ತೆ ಅಜ್ಜಿ ಅಂತ.
ಏ ಬಿಡಮ್ಮ, ಅವನು ಚಿಕ್ಕ ಹುಡುಗಂದು ಇನ್ನೇನು ಹೇಳ್ತೀಯ?
ರೀ, ನಾನು ನೀವು ನನ್ನ ಪ್ಲೇ ಗ್ರೂಪ್ಗೆ ಹಾಕ್ತೀನಿ ರೀ.
ಯಾಕೆ ಶಿಲ್ಪ, ಇನ್ನೂ ಒಂದು ವರ್ಷ ಹೋಗ್ಲಿ ಬಿಡು, ಐದು ವರ್ಷಕ್ಕೆ ಹಾಕಿದ್ರಾಯ್ತು.
ಬೇಡ ಬೇಡ, ನನ್ನ ಮಗ ಸ್ವರ್ಗ ಹೋಗ್ತಿದ್ದಾನೆ. ನನಗೆ ಅವ್ನು ಅಳೋದು ನೋಡಿದ್ರೆ, ಬೇಜಾರು ಮಾಡ್ಕೊಳ್ಳೋದು ನೋಡಿದ್ರೆ ನನ್ನ ಕರಳೆಲ್ಲ ಕೀಚ್ದಂಗೆ ಆಗುತ್ತೆ. ಇಲ್ಲ ಇಲ್ಲ, ಯಾರು ತಪ್ಪೋ ಯಾರು ಸರಿನೋ ಅದೆಲ್ಲ ನನಗೆ ಬೇಕಾಗಿಲ್ಲ. ನಾಲ್ಕು ವರ್ಷ ಆಗಿದೆ, ಹಾಕ್ತೀನಿ ನಾನು. ಹೋಗ್ತಾ ಕರ್ಕೊಂಡು ಹೋಗ್ತೀನಿ, ಬರ್ತಾ ಕರ್ಕೊಂಡು ಬರ್ತೀನಿ. ಹಾಂ, ಹಂಗ ಮಾಡು, ಒಳ್ಳೆ ಬುದ್ಧಿ ನಾನು ಕಲೀಲಿ ಆ ಸ್ಕೂಲಲ್ಲಿ. ತೀಟೆ ಅಂದ್ರೆ ತೀಟೆನಪ್ಪ. ಹಾಂ ಅಗಳೇ, ಇದೇ ಶಿಲ್ಪ ಮಾವಿನಕಾಯಿ ತಿಂತ ಕೂತಿದ್ದಿ ಅಲ್ಲ, ಮತ್ತೆ ಬಸರು ಗಿಸ್ರು ಆತ ಹೆಂಗೆ? ಆ ಇಲ್ಲ ಅತ್ತೆ, ಹಂಗೇನಿಲ್ಲ, ಯಾರೋ ಒಬ್ರು ಕಸ್ಟಮರ್ ತಂದು ಕೊಟ್ಟಿದ್ರು, ತಿಂತಾ ಇದ್ದೆ ಅಷ್ಟೇ. ಹಬ್ಬ ಶಿವನೇ, ನಾನೇನೋ ಅನ್ಕೊಬಿಟ್ಟೆ ನೋಡು. ಹಂಗೇನಾರಾಗ್ರೆ ಮುಗಿದೋಯ್ತು ಕತೆ. ಇವ್ರು ನೋಡ್ಕೊಳ್ಳೋಷ್ಟೆಲ್ಲ ಸಾಕು ಸಾಕಾಗೋಯ್ತು ನನಗೆ ನಾಲ್ಕು ವರ್ಷದಲ್ಲಿ. ಆಮೇಲೆ ಇನ್ನೊಂದು ಎತ್ಬಿಟ್ಟು ಅದು ನಾಲ್ಕು ವರ್ಷದಲ್ಲಿ ಎಣಬೇಕಾಗ್ತದೆ ನಾನು. ಅದಿನ್ ಹೆಂಗಿರ್ತಿತ್ತು, ಯಾಕೆ ಬೇಕಾಮೇಲೆ ಸಾಕವಾ ಸಾಕು, ನಂಗೂ ವಯಸ್ಸಾಯ್ತು, ನಾನು ನನಗೆ ನೋಡ್ಕೊಳಕ್ಕಾಗಲ್ಲ. ಯವ್ವ ಯವ್ವ ಯವ್ವ, ಈಗಿನ ಕಾಲದ ಮಕ್ಕಳು ಆಗಲ್ಲಪ್ಪ ನಿಭಾಯಿಸಕ್ಕೆ. ಆಗಿನ ಕಾಲದಲ್ಲಿ ಹತ್ತು ಜನ ಬೇಕಾದ್ರೆ ಸಾಕ್ಬೋದಿತ್ತು. ಹ್ಞೂ, ಈಗಿನ ಕಾಲದ ಮಕ್ಕಳನ್ನ ಅಯ್ಯಪ್ಪ, ಒಬ್ರು ಸಾಕೋದು ಒಂದೇ, ಹತ್ತು ಜನ ಸಾಕೋದು ಒಂದೇ. ಬೇಡಪ್ಪ ಬೇಡ. ರಾಮಾಯಣ ರಾಮಾಯಣ ನೋಡ್ದಾರಿ, ಕೇಳಿಸ್ಕೊಂಡ್ರ? ನನ್ನ ಮಗನ್ ಸಾಕೋದು ಇವ್ರಿಗೆ ಕಷ್ಟ ಅಂತೆ. ಇದನ್ನ ಈ ಮಾತನ್ನ ಮುಂಚೆನೇ ಹೇಳಿದ್ರೆ ನಾನು ಬೇಗನೆ ಪ್ಲೇ ಗ್ರೂಪ್ಗೆ ಹಾಕ್ತಿದ್ದೆ.
ಶಿಲ್ಪ, ಏನೇ ನೀನು, ಅವನೇನೋ ಚಿಕ್ಕೋನ್ ಹೇಳ್ತಾನಪ್ಪ, ಅದಕ್ಕೆ ಅಮ್ಮನ ಮೇಲೆ ಬೇಜಾರು ಮಾಡ್ಕೊಳ್ಳೋದಾ?
ಹ್ಮ್, ತಾಯಿ ಕರಳು ನಿಮ್ಗೇನು ಗೊತ್ತಾಗ್ಬೇಕು? ನನ್ನ ಮಗನೇ ನನಗೆಲ್ಲ, ನನ್ನ ಸರ್ವಸ್ವ. ಅವನಿಗೊಂಚೂರು ನೋವಾದ್ರೂ ನಾನು ಸಹಿಸ್ಕೊಳ್ಳೋದಿಲ್ಲ. ಹ್ಮ್
ಹ್ಮ್, ಒಳ್ಳೆ ಕತೆನಪ್ಪ ನಿಮ್ಮದು. ಆಯ್ತು, ಏನೋ ಮಾಡು, ನಾನು ಡ್ಯೂಟಿಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ.
ಹ್ಮ್ ಆಯ್ತು, ನಾನು ಹೊರಡ್ತೀನಿ, ಕರ್ಕೊಂಡು ಹೋಗ್ತೀನಿ ಇವನನ್ನು.
ಸರಿ ಸರಿ ಆಯ್ತು, ಹುಷಾರು. ನಾನು ಶಾಪಿಂಗ್ ಮಾಡಬೇಕು ಅಂದಲ್ಲ, ಸಾಯಂಕಾಲ ಬರ್ತಾ ಹುಷಾರು.
ಹ್ಮ್ ಹ್ಮ್ ಆಯ್ತು.
ಸುಮ್ಮನಿರು ಮಗನೇ, ಏನು ಹೆದರ್ಕೋಬೇಡ. ಇನ್ಮೇಲೆ ನಿನ್ನ ಒಂದು ಚೆನ್ನಾಗಿರೋ ಸ್ಕೂಲಿಗೆ ಹಾಕ್ತೀನಿ. ಅಲ್ಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಇರ್ತಾರೆ ನಿಂಗೆ ಆಟ ಆಡೋದಕ್ಕೆ. ಮನೇಲಿ ನಿಂಗೆ ಬೋರ್ ಆಗ್ತಿತ್ತಲ್ವಾ, ಅಲ್ಲಿ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಆಟ ಆಡ್ಬೋದು, ಆಟ ಸಾಮಾನು ಇರುತ್ತೆ, ಜಾರಬಂಡೆ ಇರುತ್ತೆ, ತುಂಬಾ ಮಜಾ ಬರುತ್ತೆ ಕಣೋ.
ಅಯ್ಯೋ, ಸ್ಕೂಲ್ಗೆ ಹೋಗೋದ್ರಿಂದ ತಪ್ಪಿಸ್ಕೋಬೇಕು ಅನ್ಕೊಂಡ್ರೆ.